SION kannada ವೀಕ್ಷಕರೇ ನಮಸ್ಕಾರ. L and T C E O S N Subramanya ಅವರ ಚರ್ಚೆಯ ನಡುವೆನೆ Edelweiss mutual fund C E O Radhika Gupta ವಾರಕ್ಕೆ ತಾವೂ ಸಹ ನೂರು ಗಂಟೆ ಕೆಲಸ ಮಾಡಿದ್ದನ್ನ ಎಕ್ಸ್ನಲ್ಲಿ ಹೇಳ್ಕೊಂಡಿದ್ದಾರೆ. ದಿನಕ್ಕೆ ಹದಿನೆಂಟು ಗಂಟೆ ವೃತ್ತಿ ಜೀವನದ ಆರಂಭದಲ್ಲಿ ಕೆಲಸ ಮಾಡ್ತಾ ಇದ್ದೆ. ರಾತ್ರಿ ಎರಡು ಗಂಟೆಗೆ ಹೋಗಿ ಚಾಕ್ಲೇಟ್ ಮತ್ತು ಕೇಕ್ ಅನ್ನ ಊಟವಾಗಿ ಊಟ ಮಾಡ್ತಾ ಇದ್ದೆ. ಬಾತ್ರೂಮ್ನಲ್ಲಿ ಅಳ್ತಾ ಇದ್ದೆ. ಒಟ್ಟು ವಾರದಲ್ಲಿ ನೂರು ಗಂಟೆ ಕೆಲಸ ಮಾಡಿದ್ರು ಸಹ ಉತ್ಪಾದಕತೆ ಸಿಗ್ತಿರ್ಲಿಲ್ಲ ಅಂತ ಹೇಳಿ ತಮ್ಮ ಜೀವನದ ಅನುಭವವನ್ನ ಹೇಳ್ಕೊಂಡಿದ್ದಾರೆ. ಸಕ್ಸಸ್ ಬೇಕು ಅಂದ್ರೆ ಹಾರ್ಡ್ ವರ್ಕ್ ಬೇಕು. ಎಷ್ಟು ಗಂಟೆ ಕೆಲಸ ಮಾಡ್ಬೇಕು, ಅದು ಸುಸ್ಥಿರ ಸುಸ್ಥಿರವಾಗಿರ್ಬೇಕು. ಗಂಟೆಗಟ್ಲೆ ಕೆಲಸ ಮಾಡಿದ್ರೆ ಸಕ್ಸಸ್ ಅಲ್ಲ ಅಂತ ಹೇಳಿ ಇದೇ ಸಂದರ್ಭದಲ್ಲಿ ರಾಧಿಕಾ ಹೇಳ್ಕೊಂಡಿದ್ದಾರೆ. ಅಭಿವೃದ್ಧಿ ಹೊಂದಿದ ದೇಶಗಳಲ್ಲಿ ಎಂಟರಿಂದ ನಾಲ್ಕು ಗಂಟೆ ಮಾತ್ರ ಕೆಲಸ ಮಾಡಿಸ್ತಾರೆ. ಅಲ್ಲಿ ಅವರು ಒಂದು ಟಾರ್ಗೆಟ್ ಕೊಟ್ಟಿರ್ತಾರೆ, ಎಂಟರಿಂದ ನಾಲ್ಕು ಗಂಟೆ ಕೆಲಸವನ್ನ ಆ ಡೆಡಿಕೇಟ್ ಆಗಿ ಆ ಟಾರ್ಗೆಟ್ ಅನ್ನ ರೀಚ್ ಆಗ್ಬೇಕು, ಪ್ರೊಡಕ್ಟಿವಿಟಿ ಬರ್ಬೇಕು ಅಂತ ಹೇಳಿರ್ತಾರೆ. ಅಷ್ಟು ಸಮಯದಲ್ಲಿ ಅವ್ರು ಕೆಲಸ ಮುಗಿಸಿದ್ರೆ ಅವ್ರು ಹೋಗ್ಬಹುದು. ಆ ರೀತಿ ಕಂಪನಿ ಅವ್ರಿಗೆ ಒಂದು ಫ್ರೀ ಹ್ಯಾಂಡ್ ಅನ್ನ ಕೊಟ್ಟಿರ್ತದೆ. ನಾವು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಖಂಡಿತವಾಗಿಯೂ ಸಹ ಡೆಡಿಕೇಟ್ ಮಾಡ್ತೀವಿ, ವೃತ್ತಿ ಜೀವನ ಕಟ್ಕೋಬೇಕು ಅಂತ ಹೇಳಿ ಆ ರೀತಿ ಕೆಲಸ ಮಾಡ್ತಿರ್ತೀವಿ. ಆದ್ರೆ ನಾವು ಕುಟುಂಬದ ಕುಟುಂಬ ಬಂದಾಗ ಸಮಯವನ್ನ ವೃತ್ತಿ ಮತ್ತು ಕುಟುಂಬಕ್ಕಾಗಿ ಕೊಡ್ಬೇಕಾಗತ್ತೆ. ಇದಕ್ಕೆ ಮನೆಯವರು ಖಂಡಿತವಾಗಿಯೂ ಹೆಲ್ಪ್ ಮಾಡ್ತಾರೆ. ಆದ್ರೆ ಸಂಸ್ಥೆಗಳು ಈ ಸಂಸ್ಥೆಗಳು ಉದ್ಯೋಗಿಗಳಿಗೆ ಸ್ಫೂರ್ತಿ ರೀ ಕೊಡುವ ರೀತಿಯಲ್ಲಿ ಆ ಕೆ ಒಂದು ಕೆಲಸದ ವಾತಾವರಣವನ್ನ ನಿರ್ಮಿಸ್ಬೇಕು ಅಂತ ಹೇಳಿ ರಾಧಿಕಾ ಹೇಳಿದ್ದಾರೆ. ಅತಿ ಹೆಚ್ಚಿನ ಕೆಲಸ ಅಂತ ಅಲ್ಲ, ಕೆಲಸಗಾರರಿಗೆ ತಾವು ಮಾಡ್ತಿರೋದು ಏನು ಅಂತ ಹೇಳಿ ಅದರಲ್ಲಿ ಪ್ರೊಡಕ್ಟಿವಿಟಿ ಇದೆ ಅಂತ ಗೊತ್ತಾಯ್ತು ಅಂದ್ರೆ ಅವರು ಕೆಲಸದ ಒಂದು ಲಿಮಿಟೇಷನ್ ನ ಮೀರಿ ಅವರೇ ಕೆಲಸ ಮಾಡ್ತಾರೆ ಅಂತ ಸಹ ಇವ್ರು ಹೇಳ್ತಾರೆ. ಈ ದೇಶ ಕಟ್ಬೇಕು, ನಾವು ಅಭಿವೃದ್ಧಿ ಫಲವನ್ನ ಅನುಭವಿಸ್ಬೇಕು. ಇವರು ಇಲ್ಲಿ ಮೋದಿಯವರು ಒಂದು ಮಂತ್ರ ಇದೆಯಲ್ಲ, ಅದನ್ನ ಒಂದ್ ರೀತಿ ಹೇಳಿಕೊಂಡಿದ್ದಾರೆ. ಈ ದೇಶ ಕಟ್ಬೇಕು, ದೇಶ ಕಟ್ಟೋದು ನಮಗ್ ಮುಂಚೆ ಬಂದವರು ದೇಶ ಕಟ್ಟಿದ್ದಾರೆ. ಈ ದೇಶಕ್ಕೆ ಗುಂಟ್ ಪಿನ್ ಇಲ್ದೇ ಇರುವಾಗ್ಲೂ ಸಹ ಶಶಿರೇಖಾ ಅಥವಾ ರಾಧಿಕಾ ಏನು ಇರ್ಲಿಲ್ಲ, ಆಗ್ಲೂ ದೇಶ ಕಟ್ಟಿದ್ದಾರೆ. ದೇಶ ಕಟ್ಬೇಕು ಅಂತ ಹೇಳಿ ಇದು ಮೋದಿಯದ ಮೋದಿದು ಒಂದು ಒಂದು ಭಾಷೆ ಇದೆ. ಇಲ್ಲಿ ಮೋದಿ ಭಾಷೆಗೆ ಉದ್ಯಮಿಗಳು, ಸಿಇಒಗಳು ತುಂಬಾ ಒತ್ತು ಕೊಡ್ತಾರೆ, ಅದನ್ನ ಇಲ್ಲಿ ನೋಡ್ಬೇಕು.
ಆ ಇನ್ನು ವರ್ಕ್ ಮತ್ತು ಲೈಫ್ ರಿಲೇಶನ್ಶಿಪ್ ನಡುವೆ ಸುಸ್ಥಿರತೆ ಇರಬೇಕು, ಆಗ ಮಾತ್ರ ಸಂತೋಷ ಅಭಿವೃದ್ಧಿ ಒಟ್ಟಿಗೆ ಜ ಸಾಗೋಕೆ ಸಾಧ್ಯ ಅಂತ ಹೇಳಿ ರಾಧಿಕಾ ಹೇಳ್ತಾ ಇದ್ದಾರೆ. ಇದನ್ನೇ ನಾವು ನಮ್ಮ ಮಕ್ಕಳಿಗೆ ಅಂದ್ರೆ ಸಂತೋಷ ಮತ್ತು ಅಭಿವೃದ್ಧಿ ಜೊತೆಗೆ ಹೋಗೋದನ್ನ ಹೇಳ್ಕೊಡ್ಬೇಕು ಮಕ್ಕಳಿಗೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈ ವರ್ಕ್ ಕಲ್ಚರ್ ಅನ್ನೋದು ಮಹಿಳೆಗೆ ಮುಖ್ಯವಾಗಿ ಮಹಿಳೆಗೆ ಥ್ರೆಟ್ ಅನ್ನಿಸ್ತಾ ಇದೆ ಅಂತ ಅವರು ಹೇಳ್ತಿದ್ದಾರೆ. ಈಗ ನೋಡಿ, ಎಸ್ ಎನ್ ಸುಬ್ರಹ್ಮಣ್ಯ ಅವರು ಆ ನನ್ ಎಷ್ಟು ಎಷ್ಟೊತ್ತಂತ ಹೆಂಡತಿ ಮುಖ ನೋಡ್ತೀರಾ ಅಂತ ಕೇಳಿದ್ದಾರೆ. ಅದೇ ಪ್ಲೇಸ್ ನಲ್ಲಿ ಮಹಿಳೆ ಇದ್ದಿದ್ರೆ ಎಷ್ಟೊತ್ ತನಕ ಗಂಡನ್ ಮುಖ ನೋಡ್ತೀರಾ ಅಂತ ಹೇಳಿ ಕೇಳೋಂತಹ ಕಲ್ಚರ್ ನಮ್ ದೇಶಕ್ಕೆ ಬಂದಿದ್ಯಾ? ಬಂದಿಲ್ಲ ಖಂಡಿತ. ಇವರು ಯಾವ ಇಡೀ ವಿಶ್ ನಮ್ಮ ಭಾರತದ ಕೌಟುಂಬಿಕ ವ್ಯವಸ್ಥೆಗೆ ಒಂದು ರೀತಿ ಆ ಟಾರ್ಗೆಟ್ ಮಾಡಿ ಮಾತನಾಡಿದ್ದಾರೆ ಸುಬ್ರಹ್ಮಣ್ಯ. ಇದು ನೇರವಾಗಿ ಮಹಿಳೆಯರ ಮೇಲೆ ಟಾರ್ಗೆಟ್, ಯಾಕಂದ್ರೆ ಹೆಂಡತಿ ಮುಖ ನೋಡ್ಕೊಂಡು ಯಾಕಿರ್ತೀರಾ ಅಂತ ಹೇಳೋ ಮೂಲಕ ಒಂದು ಸುಸ್ಥಿರ ಕುಟುಂಬ ವ್ಯವಸ್ಥೆಯನ್ನ ಹಾಳು ಮಾಡುವಂತಹ ಮಾತು ಇದು. ಇದನ್ನ ಅದನ್ನೇ ಹೇಳಿದ್ದು, ಇದು ನೇರವಾಗಿ ಮಹಿಳೆಯ ಮೇಲೆ ಈ ಈ ವರ್ಕ್ ಕಲ್ಚರ್ ಥ್ರೆಟ್ ಆಗ್ತಾ ಇದೆ ಅಂತ ಹೇಳಿ ನವ ಯುವತಿಯರಿಗೆ ರಾಧಿಕಾ ಹೇಳ್ತಾ ಇದ್ದಾರೆ. ನವ ಯುವತಿಯರಿಗೆ ಒಂದು ಪ್ರಶ್ನೆ ಬಂದಿದೆಯಂತೆ, ಏನಂದ್ರೆ ಫ್ಯಾಮಿಲಿ ಬೇಕಾ ವರ್ಕ್ ಬೇಕಾ, ಎರಡರಲ್ಲಿ ಒಂದು ಆಯ್ಕೆ ಮಾಡ್ಕೋಬೇಕು, ಎರಡು ಒಟ್ಟಿಗೆ ಎರಡು ನಡ್ಸ್ಕೊಂಡು ಹೋಗೋಕೆ ಸಾಧ್ಯ ಇಲ್ಲ ಅಂತ ಹೇಳಿ ಯುವಕ ಈಗಿನ ಯುವತಿಯರು ಮುಖ್ಯವಾಗಿ ಯೋಚನೆ ಮಾಡ್ತಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಖಂಡಿತ ಈಗ ಇವರು ಸುಬ್ರಹ್ಮಣ್ಯ ಈಗ ಯುವತಿಯರನ್ನ ಕೇಳಿದ್ರೆ ಎಷ್ಟೋ ತನಕ ಗಂಡನ್ ಮುಖ ನೋಡ್ತೀಯಾ, ನೋಡ್ಕೊಂಡ್ ಕೂತ್ಕೊಂಡಿರ್ತೀರಾ ಮನೇಲಿ ಅಂತ ಹೇಳಿದ್ರೆ, ಅವರು ಸಂಡೇನು ವರ್ಕ್ ಮಾಡ್ಬೇಕು ಅಂದಾಗ ಆ ರಿಲೇಶನ್ಶಿಪ್ ಉಳಿಯೋಕೆ ಸಾಧ್ಯನಾ? ಮದುವೆ ಅನ್ನುವಂತ ಒಂದು ಸಾಂಸ್ಕೃತಿಕ ಸಂಬಂಧ ನಮ್ಮ ದೇಶದಲ್ಲಿ ಏನು ಅಚ್ಚುಕಟ್ಟಾಗಿದೆ ಇಡೀ ವಿಶ್ವಕ್ಕೆ ಹೋಲಿಸಿದ್ರೆ, ಅದು ಉಳಿಯೋಕ್ ಸಾಧ್ಯನಾ ಅನ್ನೋದನ್ನ ಸಹ ಇಲ್ಲಿ ಹಿಂದುತ್ವದ ಹೆಸರಿನಲ್ಲಿ ರಾಜಕೀಯ ಮಾಡ್ತಾರಲ್ಲ, ಹಿಂದುತ್ವದ ಹೆಸರಿನಲ್ಲಿ ಮಾತನಾಡ್ತಾರಲ್ಲ ಸ್ವಾಮೀಜಿಗಳು, ಅವರು ಸಹ ಈ ಸಂದರ್ಭದಲ್ಲಿ ಮಧ್ಯದಲ್ಲಿ ಮಾತನಾಡ್ಬೇಕಾಗುತ್ತದೆ. ಇಲ್ಲಿ ಯಾಕೆ ಈ ರೀತಿ ಆಗ್ತಾ ಇದೆ? ನಮ್ಮ ಜನರು ಇಷ್ಟೆಲ್ಲ ದುಡಿತಾ ಇದ್ದಾರೆ, ಆದ್ರೂ ಸಂತೋಷವಾಗಿಲ್ಲ, ಮತ್ತೆ ಎರಡನ್ನೂ ನಿಭಾಯಿಸಕ್ ಆಗದೆ ಇರುವಂತಹ ಸ್ಥಿತಿ ಇವತ್ತು ಉಂಟಾಗಿದೆ. ಯಾಕೆ ಆಗ್ತಿದೆ ಅಂದ್ರೆ ಫೇಕ್ ಸ್ಟೇಟಸ್. ಮತ್ತೆ ಇವರು ಯಾರಿಗೋಸ್ಕರ ಕಷ್ಟ ಪಡ್ತಿದ್ದಾರೆ ಅಂದಾಗ ಖಂಡಿತ ಅವರು ನೆಕ್ಸ್ಟ್ ಜನರೇಷನ್ ಅವ್ರ ಮಕ್ಕಳಿಗೆ ಅಂತ ಅಂದ್ಕೊಂಡ್ರು ಸಹ ಇವರು ಈ ರೀತಿ ರಾತ್ರಿ ಎರಡು ಗಂಟೆಗೆ ಮಹಿಳೆ ಅಥವಾ ಪುರುಷರು ಇಬ್ರು ಗಂಡ ಹೆಂಡತಿ ಎರಡು ರಥ ರಥದಲ್ಲಿ ಎರಡು ಚಕ್ರ ಇದ್ದಂಗೆ ಆ ಕುಟುಂಬಕ್ಕೆ, ಆ ಕುಟುಂಬದಲ್ಲಿ ಮಕ್ಕಳನ್ನ ನೋಡ್ಕೊಳ್ಳೋಕೆ ಇವ್ರಿಗೆ ಸಾಧ್ಯ ಆಗದೆ ಇದ್ದಾಗ ಇವ್ರು ಮಕ್ಳು ಆ ಅವರ ಇಡೀ ಜೀವನ ಹೇಗ್ ಸಾಕ್ತಿದೆ ಅಂತ ನೋಡೋಕೆ ಅವ್ರಿಗೆ ಟೈಮ್ ಇರಲ್ಲ. ಯಾಕಂದ್ರೆ ಈ ವರ್ಕ್ ಕಲ್ಚರ್ನಿಂದ ಅವ್ರ ಮಕ್ಳಿಗೋಸ್ಕರ ದುಡಿತಿದ್ದಾರ ಅಂದಾಗ ಅವ್ರ ಮಕ್ಳನ್ನ ನೋಡಕೊಳ್ಳೋಕೆ ಆಗಲ್ಲ. ಅದನ್ನ ಅವ್ರು ಯಾವ್ದೋ ಒಂದು ವ್ಯವಸ್ಥೆ ರೂಪಿಸಿರ್ಬೋದು, ಕೆಲಸದವರು ಅಥವಾ ಬೇರೆ ಏನೋ ವ್ಯವಸ್ಥೆ ರೂಪಿಸಿರ್ತಾರೆ. ಆದ್ರೆ ಆ ವ್ಯವಸ್ಥೆಯಲ್ಲಿ ಬ ಬೆಳೆದ ಮಕ್ಕಳು ಇವರ ಒಂದು ಅಪೇಕ್ಷೆಯಂತೆ ಬೆಳೆದಿರ್ತಾರ ಅಥವಾ ಇವ್ರು ಏನು ಕಲ್ ಕಲಿಸ್ಬೇಕು ಅಂತಿದ್ರಲ್ಲ ಅದನ್ನ ಕಲಿಯಕ್ ಸಾಧ್ಯನಾ? ಖಂಡಿತ ಸಾಧ್ಯ ಆಗೋಲ್ಲ. ಅಂದ್ರೆ ಮಕ್ಕಳು ಕೈಗೆ ಸಿಗೋಲ್ಲ ಅಂತ ಹೇಳಿ ಒಟ್ಟ ಇನ್ ಇದು ಒಂದು ಪರಿಸ್ಥಿತಿ. ಆದ್ರೆ ಇನ್ನು ಕೆಲವ್ರಿಗೆ ಈ ವರ್ಕು ಸ್ಟ್ರೆಸ್ಸು ಇದ್ರ ಮೇಲೆ ಆರೋಗ್ಯದ ಮೇಲೆ ಪ್ರಭಾವ ಬೀರಿ ಅಥವಾ ಗಂಡ ಹೆಂಡತಿ ನಡುವೆ ಈ ವರ್ಕ್ ನಿಂದನೇ ಸಹ ಗಂಡ ಹೆಂಡತಿ ಬೇರ್ಪಡಿಸೋ ಬೇರ್ಪಡ ಬೇರ್ಪಡ್ತಾರೆ, ಆ ಸಂದರ್ಭಗಳು ಬರ್ತವೆ. ಜೊತೆಗೆ ಆರೋಗ್ಯ ಸಮಸ್ಯೆಯಿಂದ ಮಕ್ಕಳ ಆಗದಂತಹ ಪರಿಸ್ಥಿತಿ ಇವತ್ತು ಹೆಚ್ಚಿನ ಆರೋಗ್ಯ ಸಮಸ್ಯೆಯನ್ನು ಕ್ರಿಯೇಟ್ ಮಾಡ್ತಿದೆ ಅನ್ನೋದನ್ನ ಇಲ್ಲಿ ನಾವು ಜ್ಞಾಪಿಸ್ಕೋಬೇಕಾಗುತ್ತೆ. ನಮ್ಮ ದೇಶದಲ್ಲಿ ಕೈಗಾರಿಕಾ ಕ್ರಾಂತಿಯಾಗಿತ್ತು. ನಾನೀಗಾಗ್ಲೇ ಮೊದಲು ಹೇಳ್ದೆ, ಒಂದು ಗುಂಡು ಸೂಜಿಯನ್ನ ಸಹ ನಮ್ ದೇಶ ತಯಾರು ಮಾಡ್ತಾ ಇರ್ಲಿಲ್ಲ ಬ್ರಿಟಿಷರು ಬಿಟ್ಟು ಹೋದಾಗ. ಆಗ ಅಲ್ಲಿ ಕೈಗಾರಿಕಾ ಕ್ರಾಂತಿಗೆ ನೆಹರು ಇರ್ಬೋದು, ನಂತರ ಬಂದ ಲೀಡರ್ಸ್ ಎಲ್ಲ ಮಾಡಿದ್ದಾರೆ. ಆದ್ರೆ ಈ ಕೈಗಾರಿಕಾ ಕ್ರಾಂತಿ ಜನರಿಗೆ ಜೀವನವನ್ನ ಕೊಡ್ತು, ಜೀವನೋತ್ಸಾಹವನ್ನ ಕೊಡ್ತು. ಆದ್ರೆ ಎಲ್ಲೂ ಜನ ಡಿಪ್ರೆಷನ್ಗೆ ಒಳಗಾಗ್ಲಿಲ್ಲ ಅನ್ನೋದನ್ನ ಇಲ್ಲಿ ನಾವು ಜ್ಞಾಪಿಸ್ಕೋಬೇಕು. ಏನು ಮೋದಿ ಮಾತನಾಡ್ತಾ ಇದಾರಲ್ಲ, ಇವ ಈಗ ಎಲ್ಲ ವಿಕಸಿತ ಭಾರತಕ್ಕೆ ಎಲ್ರು ಕಷ್ಟ ಪಡ್ಬೇಕು ಅಂತ ಹೇಳ್ತಿದ್ದಾರೆ. ಆದ್ರೆ ಅವತ್ತಿನ ನಾಯಕರು ಕೈಗಾರಿಕಾ ಕ್ರಾಂತಿ ಮಾಡಿದ್ರು. ಇಡೀ ದೇಶವನ್ನ ಎಲ್ಲಿ ಮನಮೋಹನ್ ಸಿಂಗ್ ಬರೋ ತನಕವನ್ನು ಇಡೀ ವಿಶ್ವ ಮಟ್ಟಕ್ಕೆ ದೇಶವನ್ನ ಬೆಳೆಸಿದ್ರು. ಆದ್ರೆ ಆ ಸಂದರ್ಭದಲ್ಲಿ ಅವತ್ತಿನ ಯುವ ಜನರು, ಅವತ್ತಿನ ಜನತೆ ಯಾವತ್ತೂ ಯಾವತ್ತೂ ಡಿಪ್ರೆಷನ್ಗೆ ಹೋಗಿರ್ಲಿಲ್ಲ. ಈ ರೀತಿ ಈ ರೀತಿ ಒಂದು ಸಂದರ್ಭ ಬಂದಿರ್ಲಿಲ್ಲ. ವಿಕಸಿತ್ ಭಾರತ್ ಅಂತ ಹೇಳ್ತಾ ಇರೋದು ಕೇವಲ ಉದ್ಯಮಿಗಳ ಪರ ಈ ಸರ್ಕಾರ ಕೆಲಸ ಮಾಡ್ತಿದೆ ಅನ್ನೋದನ್ನ ನಾವು ಸಂಪೂರ್ಣವಾಗಿ ವಿಶ್ಲೇಷಣೆ ಮಾಡ್ಕೊಂಡ್ರೆ ಗೊತ್ತಾಗುತ್ತೆ. ಈಗ ಉದ್ಯಮಿಗಳು, ಈಗ ಇವರು ಸರ್ಕಾರ ವಿಕಸಿತ್ ಭಾರತ ಆಗ್ಬೇಕು ಅಂತ ಹೇಳಿದ್ರೆ, ಈಗ ವಿಕಸಿತ್ ಭಾರತ ಇವರು ಉದ್ಯೋಗವನ್ನ ಸೃಷ್ಟಿಸ್ತಾ ಇಲ್ಲ. ಭಾರತ ಸರ್ಕಾರ ಇವತ್ತು ಉದ್ಯೋಗವನ್ನ ಕೊಡ್ತಾ ಇಲ್ಲ ಯುವ ಜನತೆಗೆ, ಈ ದೇಶದ ಯುವ ಜನತೆ. ಮೋದಿ ಎರಡ್ ಸಾವಿರದ ಹದ್ನಾಲ್ಕರಲ್ಲಿ ಈ ದೇಶದ ಪ್ರಧಾನಿ ಆದಾಗ ಈ ದೇಶ ಯುವ ಭಾರತ ಆಗಿತ್ತು. ಆದ್ರೆ ಇವತ್ತು ಆ ಈ ದೇಶ ಇವತ್ತು ವೃದ್ಧಾಪ್ಯದತ್ರ ಹೋಗ್ತಾ ಇದೆ, ಯುವ ಭಾರತ ಇಲ್ಲ. ಯಾಕಂದ್ರೆ ಈ ವರ್ಕ್ ಸ್ಟ್ರೆಸ್ ಏನು ಇವರು ಪ್ರೈವೇಟೈಸೇಷನ್ ಮಾಡಿಸಿದ್ರಲ್ಲ, ಪ್ರೈವೇಟ್ ಕಂಪನಿಗಳಿಗೆ ಎಲ್ಲ ಅಧಿಕಾರವನ್ನ ಕೊಟ್ಟಿದಾರಲ್ಲ, ಅವರು ಯುವಕರಿಗೆ ಕೆಲಸ ಕೊಡಲ್ಲ, ಸ್ಟ್ರೆಸ್ ಮಾಡ್ತಾರೆ. ಇದರಿಂದ ಯುವಕರು ಮದ್ವೆನೂ ಆಗ್ತಾ ಇಲ್ಲ, ಮದ್ವೆ ಆದವ್ರು ಮಕ್ಕಳಾಗಲ್ಲ, ಮಕ್ಕಳಾದ್ರೆ ಕೆಲವ್ರಿಗೆ ಆ ಮಕ್ಕಳು ಸಹ ಇವ್ರಿಗೆ ಕೈ ಕೈಗೆ ಸಿಗದಂತಹ ಸ್ಥಿತಿ ಉಂಟಾಗಿದೆ. ಈ ಉದ್ಯಮಿಗಳು ಟ್ಯಾಕ್ಸ್ ಕಟ್ಟಬೇಕು. ವಿಕಸಿತ ಭಾರತದಲ್ಲಿ ಅತಿ ಹೆಚ್ಚು ಕಂಪನಿಗಳನ್ನ ಇವತ್ತು ಕಾರ್ಪೊರೇಟ್ ಕಂಪನಿಗಳನ್ನ ತೆರೆದಿದ್ದಾರೆ. ಈ ಕಾರ್ಪೊರೇಟ್ ಕಂಪನಿಗಳು ಅವರ ಆದಾಯಕ್ಕೆ ತಕ್ಕಂತೆ ಟ್ಯಾಕ್ಸ್ ಕಟ್ಟಬೇಕಾಗಿತ್ತು. ಆದ್ರೆ ಅವ್ರಿಗೆ ಸ್ಲ್ಯಾಬ್ ಅನ್ನ ಕಡಿಮೆ ಮಾಡಿದ್ದಾರೆ. ಉದ್ಯಮಿಗಳಿಗೆ ಟ್ಯಾಕ್ಸ್ ಸ್ಲ್ಯಾಬ್ ಅನ್ನ ಕಡಿಮೆ ಮಾಡಿ ಇವತ್ತು ಎಲ್ಲ ಟ್ಯಾಕ್ಸ್ ನ ಜಿ ಎಸ್ ಟಿ ಹೆಸರಿನಲ್ಲಿ ಸಾಮಾನ್ಯ ಜನರಿಗೆ, ಈ ದೇಶದ ಆ ಅರ್ಥ ಸಚಿವೆ ನಿರ್ಮಲಾ ಸೀತಾರಾಮನ್ ಸಾಮಾನ್ಯ ಜನರಿಗೆ ಜಿ ಎಸ್ ಟಿ ಜಡಿತಾ ಇದ್ದಾರೆ. ದಿನ ದಿನ ಒಂದೊಂದು ಜಿ ಎಸ್ ಟಿ ಜಡಿತಾ ಇದ್ದಾರೆ. ಈ ಉದ್ಯಮಿಗಳು ಮಾತ್ರ ತತ್ತರಿಸಿಲ್ಲ. ಮೊದ್ಲೆಲ್ಲ ಹೇಗಿತ್ತು, ಹಿಂದಿನ ಸರ್ಕಾರಗಳಲ್ಲಿ ಶ್ರೀಮಂತರಾದವರು ಅತಿ ಹೆಚ್ಚು ಟ್ಯಾಕ್ಸ್ ಕಟ್ತಾ ಇದ್ರು, ಯಾಕಂದ್ರೆ ಅವರ ಆದಾಯಕ್ಕೆ ತಕ್ಕಾಗಿ ಅವರು ಟ್ಯಾಕ್ಸ್ ಕಟ್ತಾ ಇದ್ರು. ಆದ್ರೆ ಇವತ್ತು ಅವರ ಸ್ಲ್ಯಾಬ್ ಅನ್ನ ಕಡಿಮೆ ಮಾಡ್ಬಿಟ್ಟಿದ್ದಾರೆ, ಟ್ಯಾಕ್ಸ್ ಸ್ಲ್ಯಾಬ್ ಅನ್ನ ಈ ಶ್ರೀಮಂತರಿಗೆ. ಇವತ್ತು ಬರೀ ಜಿ ಎಸ್ ಟಿ ಹೆಸರಿನಲ್ಲಿ ಜಡಿತಾ ಇದ್ದಾರೆ ಜನಸಾಮಾನ್ಯರಿಗೆ. ಇವತ್ತು ಜನಸಾಮಾನ್ಯರು ಈ ಜಿ ಎಸ್ ಟಿ ಕಟ್ಟೋದ್ರಲ್ಲೇ ತಲೆ ಕೆಡಿಸ್ಕೋಬೇಕೇ ಹೊರತು ಈ ಸರ್ಕಾರ ನಮ್ಗೆ ಏನ್ ಮಾಡ್ತಾ ಇದೆ, ಅಪಾಯಿಂಟ್ಸ್ ಮಾಡ್ತಾ ಇದೆ, ಅಪಾಯಿಂಟ್ಮೆಂಟ್ ಮಾಡ್ತಾ ಇದ್ಯಾ, ಮೀಸಲಾತಿ ಕೊಡ್ತಾ ಇದ್ಯಾ ಇಲ್ವಾ, ಆ ರೋಸ್ಟರ್ ಪಾಲಿಸ್ತಾ ಇದ್ಯಾ ಇಲ್ವಾ, ಈ ಯಾವುದನ್ನು ಯೋಚಿಸಬಾರ್ದು. ಆ ರೀತಿ ಒಂದು ಸಿಚುಯೇಷನ್ ನ ತಂದು ಇಟ್ಟಿದ್ದಾರೆ ದೇಶದಲ್ಲಿ. ಅದು ಯಾವ ಮೋದಿ ಸರ್ಕಾರ ಇದೆಯಲ್ಲ ಯಾವ್ಯಾವ ಸ್ಟೇಟ್ ಅಲ್ಲಿ, ಅದ್ರಲ್ಲಿ ಅಂತೂ ಇನ್ನೂ ಅತಿ ಹೆಚ್ಚು ಈ ಸಮಸ್ಯೆಗಳು. ಹಿಂದೆ ನಾವು ಬೊಮ್ಮಾಯಿಯವರ ಸರ್ಕಾರದಲ್ಲಿ ಯಾವ ಅಭಿವೃದ್ಧಿಯನ್ನು ನೋಡ್ ನಾವು ನೋಡ್ತಾ ಇರಲಿಲ್ಲ. ಈಗ ಜನಕ್ಕೆ ಅಟ್ಲೀಸ್ಟ್ ಈಗ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಎರಡೆರಡು ಸಾವಿರ ಮಹಿಳೆಯರಿಗೆ ಕೊಡ್ತಾ ಇರೋದ್ರಿಂದ ಇವತ್ತು ಜ ನಮ್ಮ ಗ್ರಾಮೀಣ ಭಾಗದ ಮಹಿಳೆಯರು ಮತ್ತು ಆದಾಯ ಇಲ್ಲದೆ ಇರುವಂತ ಮಹಿಳೆಯರ ಕೈಯನ್ನ ಹಿಡಿಯಲಾಗಿದೆ ಈ ಕಾಂಗ್ರೆಸ್ ಬಂದ್ಮೇಲೆ. ಈ ರೀತಿ ಈಗ ಜಿ ಎಸ್ ಟಿ ವಿಷಯದಲ್ಲಿ ಹೇಳಿದೆ, ಈ ಬಡ ಮಹಿಳೆಯರು ಸಹ ಇವತ್ತು ಜಿ ಎಸ್ ಟಿ ಕಟ್ಕೋ ಕಟ್ಟಬೇಕಾಗಿದೆ. ಯಾಕಂದ್ರೆ ಯಾವುದೇ ವಸ್ತು ತೆಗೆದುಕೊಂಡ್ರೆ ಈಗ ಬ ಬಡವರು ಯಾರಾದ್ರೂ ಹಾಗಾದ್ರೆ ಒಂದು ಏನು ಪಾಪ್ಕಾರ್ನ್ ತಿನ್ಬಾರ್ದಾ? ಪಾಪ್ಕಾರ್ನ್ ಯಾರಾದ್ರೂ ತಿಂದ್ರೆ ಯಾವ್ದಾದ್ರು ಒಳ್ಳೆ ಅಂಗಡಿಲಿ ಚೆನ್ನಾಗಿರೋದು ಒಂದ್ ಪ್ಯಾಕ್ಡ್ ಆಗಿರೋದನ್ನ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಕೊಡ್ಬೇಕು ಅನ್ನೋ ತರ ಮಾಡಿಟ್ಟಿರೋದೇ ಇದು. ಇವತ್ತು ಬಡವರನ್ನ ಜಿ ಎಸ್ ಟಿ ಇಂದ ಸಾಯಿಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತದೆ. ಇನ್ನು ಕೈಗಾರಿಕಾ ಕ್ರಾಂತಿ ಆದಾಗ ಆದಂತಹ ಉದ್ಯೋಗ ಸೃಷ್ಟಿ ಇವತ್ತು ಯಾಕೆ ಕಾರ್ಪೊರೇಟ್ ಕಂಪನಿಗಳು ಮಾಡಿಲ್ಲ ಅನ್ನೋದಕ್ಕೆ ಈ ದೇಶವನ್ನ ಆಳುತ್ತಿರುವಂತಹ ಮೋದಿ ಸರ್ಕಾರ ಉತ್ತರ ಹೇಳ್ಬೇಕಾಗುತ್ತೆ. ಇದರ ಎಲ್ಲ ಇದರ ಒಟ್ಟು ಮೊತ್ತ ಕಂಪನಿಗೆ ಅಂದ್ರೆ ಇವತ್ತು ಉದ್ಧಾರ ಆಗ್ತಾ ಇರೋದು ಯಾರು ಯಾರು ಅಂದ್ರೆ ಪ್ರೈವೇಟ್ ಕಂಪನಿಗಳು. ಈ ಕಂಪನಿಗಳು ತಾವು ಉದ್ಧಾರ ಆಗ್ತಾ ಇದ್ದಾವೆ. ತಾವು ಉದ್ಧಾರ ಆದಾಗ ಅಂದ್ರೆ ಸಾಕಷ್ಟು ಹಣವನ್ನ ಕಡಿಮೆ ಕೂಲಿಗೆ ಅತಿ ಹೆಚ್ಚು ಕೆಲಸ ಮಾಡಿಸ್ಕೊಳ್ತಿರೋ ದೇಶ ನಮ್ದು. ಈ ಆದ್ರೆ ಅದರಿಂದ ಅವರು ಲಾಭ ಅವ್ರು ಲಾಭ ಮಾಡಿದಾಗ ಎಲ್ಲ ರಾಜಕೀಯ ಪಕ್ಷಗಳಿಗೆ, ಅದ್ರಲ್ಲೂ ಒಂದು ಪಕ್ಷಕ್ಕೆ ಜಾಸ್ತಿ ಕೊಟ್ಟಿರೋದು ಲಾಸ್ಟ್ ಟೈಮ್ ನಿಮ್ಗೆ ಗೊತ್ತಾಗಿದೆ. ಆ ಏನು ಕಾರ್ಪೊರೇಟ್ ಕಂಪನಿಗಳು ಕೊಟ್ಟಿರುವಂತಹ ಎಲೆಕ್ಟ್ರೋಲ್ ಬಾಂಡ್ ಅನ್ನ ಒಂದು ಒಂದು ಕಂ ಪಕ್ಷ ಅಂದ್ರೆ ಬಿಜೆಪಿಗೆ ಜಾಸ್ತಿ ಹೋಗಿದೆ, ಉಳಿದ ಪಕ್ಷಗಳಿಗೂ ಹೋಗಿದೆ, ಆದ್ರೆ ಆ ಮಟ್ಟಕ್ಕೆ ಹೋಗಿಲ್ಲ. ಈ ರೀತಿ ಕಂಪನಿಗಳು ಅತಿ ಹೆಚ್ಚು ಲಾಭವನ್ನ ದೋಚೋಕೆ ಸಹಾಯ ಮಾಡಿರುವ ಸರ್ಕಾರಕ್ಕೆ ಎಲೆಕ್ಟ್ರೋಲ್ ಬಾಂಡ್ ಮೂಲಕ ಹಣವನ್ನ ಕೊಡ್ತಾವೆ. ಇದು ಆ ಇದು ನ್ಯಾಯಪರ ಅಲ್ಲ ಅಂತ ಹೇಳಿದ್ರು ಸುಪ್ರೀಂ ಕೋರ್ಟ್ ಸರಿಯಾದ ಆಕ್ಷನ್ ತೆಗೆದುಕೊಳ್ಳಿಲ್ಲ ಅನ್ನೋದನ್ನು ಅನ್ನೋದು ಸಹ ಸರ್ಕಾರ ಸರ್ಕಾರದಿಂದ ಆದ ಅನ್ಯಾಯವನ್ನ ಸುಪ್ರೀಂ ಕೋರ್ಟ್ ನಲ್ಲಿ ಪ್ರಶ್ನಿಸ್ತೀವಿ ಅನ್ನೋ ಒಂದು ಕಾಲವು ಕಾಲಘಟ್ಟವೂ ಇವತ್ತಿಲ್ಲ. ದೇಶ ಕಟ್ಟೋದು ಅಂತ ಹೇಳ್ತಾರೆ ಎಲ್ಲ, ಇವತ್ತು ಉದ್ಯಮಿಗಳಿರ್ಬೋದು, ಈ ಸಿಇಒಗಳಿರ್ಬೋದು, ಎಲ್ಲರೂ ದೇಶ ಕಟ್ತೀವಿ ದೇಶ ಕಟ್ತೀವಿ ಅಂತ. ದೇಶ ಕಟ್ಟಿದ್ ನೀವು ನೀವು ನಾವು ಹುಟ್ಟೋಕ್ ಮುಂಚೆ ಯಾರು ದೇಶ ಕಟ್ಟೇ ಇರ್ಲಿಲ್ವಾ? ಹಾಗಾದ್ರೆ ಈ ದೇಶಕ್ಕೆ ಆ ಐದು ಸಾವಿರ ವರ್ಷದ ಇತಿಹಾಸ ಇದೆಯಲ್ಲ, ಅವ್ರು ಯಾರು ಕಟ್ಟದೆ ನೀವು ಮಾತ್ರನೇ ಫೌಂಡೇಶನ್ ಹಾಕಿದ್ದ ಅನ್ನೋ ಪ್ರಶ್ನೆಯನ್ನ ಇಲ್ಲಿ ಹೇಳ್ಬೇಕು. ಇದೊಂದು ನೌಟಂಗಿ, ದೇಶ ಕಟ್ತೀವಿ ದೇಶ ಕಟ್ತೀವಿ ಅಂತ ಹೇಳಿ ಪ್ರಧಾನಿ ಓಲೈಸಕ್ಕೆ ಈ ಸಿಇಒಗಳು, ಈ ಕಂಪನಿ ಪ್ರೈವೇಟ್ ಕಂಪನಿಯವರು ದೇಶ ಕಟ್ತೀವಿ ಅನ್ನೋದನ್ನ ಪ್ರಧಾನಿ ಓಲೈಸಕ್ಕೆ ವಿಕಸಿತ ಭಾರತ ಅಂತ ಹೆಸರು ಕೊಟ್ಕೊಂಡಿದ್ದಾರೆ. ಯಥಾ ರಾಜ ತಥಾ ಪ್ರಜಾ ಅಂತ ಹೇಳಿ, ರಾಜ ಏನೇನ್ ಭಾಷಾ ರಾಜ ಅಂದ್ರೆ ಇವ್ರು ರಾಜ ಅಲ್ಲ, ಇವ್ರನ್ನ ಆಯ್ಕೆ ಮಾಡಿದೀವಿ. ಆ ಆಯ್ಕೆ ಮೊದಲ ಬಾರಿ ಆದ ಆಯ್ಕೆನ ಈ ಬಾರಿ ಆದ ಆಯ್ಕೆಗೂ ವ್ಯತ್ಯಾಸ ಇದೆ ಅನ್ನೋದು ನನ್ಗೆ ಗೊತ್ತಿದೆ. ಆದ್ರೆ ಈ ಅವರನ್ನ ಓಲೈಸಕ್ಕೆ ಇವತ್ತು ಇಡೀ ಈ ಸಿಇಒಗಳ ಸಮೂಹ ಇವತ್ತು ಮಾತನಾಡೋಕೆ ದೇಶವನ್ನ ಕಟ್ಟಬೇಕಂದ್ರೆ ಈ ರೀತಿ ಮಾಡ್ಬೇಕು ಅಂದ್ರೆ ಇವ್ರಿಗೆ ಈ ಸಿಇಒಗೆ ಮಹಿಳೆಯನ್ನ ನೋಡ್ತಾ ಎಷ್ಟೊತ್ತು ಕೂತ್ಕೊಳ್ತೀರಾ ಅಂದ್ರೆ ಅಲ್ಲಿ ಹ್ಯೂಮನ್ ರೈಟ್ಸ್ ವೈಲೇಟ್ ಆಯ್ತು. ಮಹಿಳೆಯನ್ನ ನೋಡ್ಕೊಂಡ್ ಕೂತ್ಕೊಂತೀರಾ ಅಂದ್ರೆ ನಾವು ಮಹಿಳೆಯನ್ನು ಬರೀ ನೋಡಕ್ ಮಾತ್ರ ಲಾಯಕ, ಆಕೆ ಏನು ಮನೆಯಲ್ಲಿ ಕೆಲಸ ಮಾಡಲ್ವಾ, ಮಹಿಳೆ ಕೆಲಸ ಹಾಗಾದ್ರೆ ಕೆಲಸ ಅಲ್ವಾ? ಇವ್ರು ಹ್ಯೂಮನ್ ರೈಟ್ಸ್ ವೈಲೇಟ್ ಮಾಡಿದಾರಲ್ಲ ಈ ಸುಬ್ರಹ್ಮಣ್ಯನ, ಇವ್ರನ್ನ ಯಾಕೆ ಈ ಹ್ಯೂಮನ್ ರೈಟ್ಸ್ ಅವ್ರು ಇನ್ನೂ ಪ್ರಶ್ನೆ ಮಾಡಿಲ್ಲ ಅನ್ನೋದು ನನ್ನ ಪ್ರಶ್ನೆ. ಇದ್ರ ಜೊತೆಗೆ ನಾವೀಗ ಅತಿ ಹೆಚ್ಚು ಶ್ರೀಮಂತರಿದ್ದಾರೆ, ಈಗ ಈಗ ಅತಿ ಹೆಚ್ಚು ಶ್ರೀಮಂತರು ಅತಿ ಹೆಚ್ಚು ಟ್ಯಾಕ್ಸ್ ಕಟ್ಬೇಕಾಗಿತ್ತು, ಆದ್ರೆ ಯಾಕೆ ಕಟ್ತಾ ಇಲ್ಲ ಯಾಕೆ ಕಟ್ತಾ ಇಲ್ಲ ಅಂತ ಹೇಳೋದಕ್ಕೆ ಮೋದಿ ಉತ್ತರ ಹೇಳಲ್ಲ. ಆದ್ರೆ ಆ ಅವ್ರಿಗೆ ಕಡಿಮೆ ಟ್ಯಾಕ್ಸ್ ಮಾಡಿ, ನಾನು ಈಗಾಗ್ಲೇ ಹೇಳಿದೀನಿ, ಟ್ಯಾಕ್ಸ್ ಅನ್ನ ಅವ್ರಿಗೆ ಕಡಿಮೆ ಮಾಡಿ ಜಿ ಎಸ್ ಟಿ ಹೆಸರಿನಲ್ಲಿ ನಮ್ಮ ತಲೆಗೆ ಇವತ್ತು ಕಟ್ಟಿದ್ದಾರೆ. ಜಿ ಎಸ್ ಟಿ ಹೆಸರಿನಲ್ಲಿ ಜನ ಕಟ್ತಾ ಇದ್ದಾರೆ. ತುಂಬಾ ಜನ ಸಾಯೋದು ಈ ಒತ್ತಡ, ಈ ಒತ್ತಡ ಕೆಲಸದ ಒತ್ತಡದಿಂದ ಜನ ಸಾಯ್ತಾ ಇದ್ದಾರೆ. ಹಾರ್ಟ್ ಅಟ್ಯಾಕ್ ಆಗ್ತಿದೆ ಈ ಕೆಲಸದ ಒತ್ತಡದಿಂದ. ದಿನಕ್ಕೆ ರಾತ್ರಿ ಎರಡು ಗಂಟೆವರೆಗೂ, ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಶುರು ಮಾಡಿದ್ರೆ ರಾತ್ರಿ ಎರಡು ಗಂಟೆವರೆಗೂ ಊಟ ಮಾಡದೆ ಊಟ ಮಾಡದೆ ಈ ರೀತಿ ಕೆಲಸ ಮಾಡ್ತಾ ಇದ್ದೆ ಮಾಡಿದ್ರೆ ಒಬ್ರ ಆರೋಗ್ಯ ಏನಾಗುತ್ತೆ? ಇದನ್ನೇ ಹೇಳ್ತಾರೆ ಅವರು ರಾಧಿಕಾ. ತಾವು ಸಹ ಆ ತಮ್ಮ ಯಂಗರ್ ಡೇಸ್ ಅಲ್ಲಿ ಈ ರೀತಿ ಬ್ರೆಡ್ ಅದು ಇದು ತಿಂದ್ಕೊಂಡು ಎರಡು ಸಾರಿ ಹಾಸ್ಪಿಟಲೈಸ್ ಆಗಿದ್ದೆ ಅಂತ ಹೇಳಿದ್ರೆ ಹೇಳ್ತಾರೆ. ಈ ಈ ರೀತಿ ಅಂದ್ರೆ ಅವರು ಆರೋಗ್ಯವನ್ನು ಸಹ ಕಡೆಗಣಿಸಿ ಇವ್ರಿಗೋಸ್ಕರ ದುಡಿಬೇಕು. ಈ ಸಿಇಒಗಳು ಹೇಳೋದ್ ಹೇಳ್ತಾ ಇದಾರಲ್ಲ ವಿಕಸಿತ ಭಾರತ ಅಂತ, ಈ ಸಿಇಒಗಳಿಗಿರೋದೆಷ್ಟು ಸ್ಯಾಲ್ರಿ? ಐವತ್ತೊಂದು ಕೋಟಿ. ಐವ ಇವರು ಸುಬ್ರಹ್ಮಣ್ಯಗೆ ಐವತ್ತೊಂದು ಕೋಟಿ ಅವರ ಸ್ಯಾಲ್ರಿ ಇದೆ. ಅವರು ದುಡಿಸೋದು ಒಬ್ಬ ಟೆಕ್ಕಿನ, ಈಗ ಫಸ್ಟ್ ಸ್ಯಾಲ್ರಿ ತಗೋತಾನೆ ಟೆಕ್ಕಿ ಅಂದ್ರೆ, ಇವತ್ತು ಟೆಕ್ಕಿಗಳ ಸ್ಯಾಲ್ರಿ ಕಡಿಮೆ ಆಗಿದೆ, ಕೇವಲ ಇಪ್ಪತ್ತು ಸಾವಿರಕ್ಕೆ ದುಡಿಸ್ಕೋತಾರೆ ಸ್ಯಾಲ್ರಿ. ಫಸ್ಟ್ ಸ್ಯಾಲ್ರಿ ಇಪ್ಪತ್ ಸಾವಿರ ಕೊಡ್ತಾ ಇದ್ದಾರೆ. ಈ ಟೆಕ್ಕಿಗಳು ಇಪ್ಪತ್ತು ಸಾವಿರ ಸ್ಯಾಲ್ರಿ ತಗೊಳಕ್ಕೆ ಇಷ್ಟೊಂದು ರಿಸ್ಕ್ ತಗೋಬೇಕಾ? ಅವರ ಹೆಂಡತಿ ನೋಡ್ದೆ, ಅವ್ರ ಮಕ್ಳು ನೋಡ್ದೆ, ಅವರು ಆ ಟ್ರಾಫಿಕ್ ಅಲ್ಲಿ ಓಡಾಡ್ತಾ ಆನ್ ಟೈಮ್ ಅಲ್ಲಿ ರೀಚ್ ಆಗಿ ಅವ್ರು ಕೊಟ್ಟಿರೋ ಟಾರ್ಗೆಟ್ ಅನ್ನ ರಾತ್ರಿ ಎರಡು ಗಂಟೆ ಆದ್ರೂ ಮುಗಿಸ್ಬೇಕು ಅನ್ನೋದು ಇದು ಈ ಸುಬ್ರಹ್ಮಣ್ಯ ಅವರು ಹೇಳ್ತಾ ಇರೋದು. ಈ ಅವ್ರಿಗೇನೋ ಐವತ್ತೊಂದು ಕೋಟಿ ಬರುತ್ತೆ, ಅದಕ್ಕೆ ಅವರು ಅವ್ರು ಅವ್ರು ಹೋಗದೆ ಇದ್ರು ಪರವಾಗಿಲ್ಲ, ಅವ್ರ ಹೆಂಡತಿಗೆ ಅವರು ದುಡ್ಡನ್ನ ಹಣವನ್ನ ಕೊಟ್ಟು ಸಮಾಧಾನ ಮಾಡ್ತಾರೆ. ಆದ್ರೆ ಈ ಪಾಪದ ಟೆಕ್ಕಿ ಇಪ್ಪತ್ತು ಸಾವಿರಕ್ಕೆ ಇಷ್ಟೊಂದು ರಿಸ್ಕ್ ಯಾಕೆ ತೆಗೆದುಕೋಬೇಕು? ಹಾಗಾದ್ರೆ ಇನ್ಫೋಸಿಸ್ ಅಥವಾ ಯಾವುದೇ ಪ್ರೈವೇಟ್ ಕಂಪನಿ ಅಥವಾ ಎಲ್ ಎನ್ ಟಿ ಉದ್ಧಾರ ಆದ್ರೆ ಭಾರತ ಉದ್ಧಾರ ಆಯ್ತು ಅಂತನಾ? ಖಂಡಿತ ಹಾಗಲ್ಲ. ಈ ನಮ್ಮ ದೇಶದ ಇಬ್ರು ಇಬ್ರು ದೊಡ್ಡ ಕ್ರೋನಿ ಕ್ಯಾಪಿಟಲ್ಸ್ ಇದಾರಲ್ಲ, ಅದಾನಿ ಅಂಬಾನಿ ಅವರ ಆದಾಯವನ್ನ ತೆಗೆದಿಟ್ರೆ ಈ ದೇಶದ ಜನ ಬಡತನದಿಂದ ಬಡತನಕ್ಕೆ ತುತ್ತಾಗಿದ್ದಾರೆ. ಇವತ್ತು ಮೋದಿ ಸರ್ಕಾರದಲ್ಲಿ ಈ ದೇಶದ ಜನ ಬಡತನದ ರೇಖೆಗೆ ಹೊರಟಿದ್ದಾರೆ. ಜಿ ಡಿ ಪಿ ತಳ ತಳಮಟ್ಟಕ್ಕೆ ಹೋಗ್ತಾ ಇದೆ, ತಲಾ ಆದಾಯ ಇವತ್ತು ಕುಸ್ತಿದೆ. ಅದನ್ನ ಎಲ್ಲ ಎಲ್ಲ ಏನು ವೆಬ್ಸೈಟ್ ನಲ್ಲಿ ಜಿ ಡಿ ಪಿನ ಇವತ್ತು ಇತ್ತೀಚೆಗೆ ತೀರ್ಕೊಂಡಂತ ಮನಮೋಹನ್ ಸಿಂಗ್ ಕಾಲದಲ್ಲಿ ಇದ್ದಂತ ಜಿ ಡಿ ಪಿಗೂ ಇವ್ರ ಕಾಲದ ಜಿ ಡಿ ಪಿಗೂ ಜನ ಹೋಲಿಸ್ತಾರೆ ಅಂತ ಹೇಳಿ ಆ ವೆಬ್ಸೈಟ್ ಗಳನ್ನೇ ತೆಗೆದು ಹಾಕಿದ್ದಾರೆ, ಜಿ ಡಿ ಪಿ ಇರುವಂತಹ ವೆಬ್ಸೈಟ್ ಗಳನ್ನ. ಇದು ಇವರ ಆಡಳಿತದ ನೀ ರೀತಿ ನೀತಿ, ಮೋದಿ ಆಡಳಿತದ ರೀತಿ ನೀತಿ. ಜನ ಹೀಗೆ ಹೇಳ್ತಾ ಇದ್ದಾರೆ, ಜನ ಏನ್ ಹೇಳ್ತಿದ್ದಾರೆ ಅಂದ್ರೆ, ಯಾರು ಬ್ರಹ್ಮಚಾರಿಗಳು ಸಂಗಾತಿ ಜೊತೆ ಇರಲ್ಲ ಅಂತವ್ರು ಇವತ್ತು ಮಕ್ಕಳ ಜೊತೆ ಜವಾಬ್ದಾರಿ ಇರಲ್ವೋ ಅವ್ರು ಇವತ್ತು ಅಧಿಕಾರಕ್ಕೆ ಬಂದಿದ್ದಾರೆ. ಬ ಅವರು ಅಧಿಕಾರಕ್ಕೆ ಬಂದ್ರೆ ಈ ಜನ ಸಂಸಾರ ನಡೆಸೋರ ಚಿಂತೆ, ಬೆಲೆ ಏರಿಕೆ ಆದ್ರೆ ಅವ್ರಿಗಾಗುವಂತ ಬೆಲೆ ತ ಏರಿಕೆಯಿಂದ ಆಗುವಂತಹ ಬಿಸಿ ಇವ್ರಿಗೆ ಗೊತ್ತಾಗಲ್ಲ. ಆದ್ರಿಂದ ಜನರು ತತ್ತರಿಸ್ತಿದ್ದಾರೆ ಅಂತ ಅಂದ್ರೆ ಅಹ್ ನೇರವಾಗಿ ಮೋದಿಗೆ ಹೇಳ್ತಾ ಇದ್ದಾರೆ ಈ ಮಾತನ್ನ, ಮೋದಿ ಸಂಪುಟಕ್ಕೆ ಹೇಳ್ತಾ ಇದ್ದಾರೆ. ಒಟ್ಟಾರೆ ಇವರು ಏನು ಮೋದಿ ಕಡೆ ಜನ ಇವತ್ತು ಕೈ ತೋರಿಸಿ ಇವ್ರಿಗೆ ಸಂಸಾರ ಚಿಂತೆ ಇಲ್ಲ, ಇವ್ರೊಬ್ರೆ ನಮಗಂದ್ರೆ ಇಡೀ ಕುಟುಂಬವನ್ನ ಸಾಕ್ಬೇಕು, ಅದಕ್ಕೆ ಬೇಕಾದಂತ ವ್ಯವಸ್ಥೆಯನ್ನ ಸರ್ಕಾರ ಮಾಡ್ತಾ ಇಲ್ಲ, ಕೇಂದ್ರ ಸರ್ಕಾರ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದಾರೆ. ಭಾರತದಲ್ಲಿ ಒಂದು ಕಲ್ಚರ್ ಈಗ ಸ್ಲೋಲಿ ಸ್ಲೋಲಿ ಚೇಂಜ್ ಆಗ್ಬಿಟ್ಟಿದೆ ತುಂಬಾ ದಿವಸದಿಂದಾನೆ. ಒಂದು ಕಲ್ಚರ್ ಏನ್ ಚೇಂಜ್ ಆಗಿದೆ ಅಂದ್ರೆ, ಒಂದ್ ಕಡೆ ಆರ್ ಎಸ್ ಎಸ್ ಬಿಜೆಪಿ ಹೇಳುತ್ತೆ ಹಿಂದುತ್ವ ಇರ್ಬೇಕು, ನಮ್ಮ ಕಲ್ಚರ್ ಇರ್ಬೇಕು, ನಮ್ಮ ಪರಂಪರೆ ಇರ್ಬೇಕು ಅಂತ ಹೇಳುತ್ತೆ. ಆದ್ರೆ ಈ ಪ್ರೈವೇಟ್ ಕಂಪನಿಗಳು ದುಡ್ಡು ಮಾಡಕ್ಕೆ ಅವಕಾಶ ಮಾಡ್ಕೊಟ್ಟು ಆ ಯುವ ಜನರ ಜನರನ್ನ ಹಿಂಸೆ ಮಾಡ್ತಾ ಅವರು ಇಡೀ ದಿನದಲ್ಲಿ ಅವ್ರಿಗೋಸ್ಕರ ಎರಡು ಮೂರು ಗಂಟೆನೂ ಸಹ ಸಿಗದ ಹಾಗೆ ಮಾಡಿ ಆ ರೀತಿ ಈ ಯುವಕರು ಓಡ್ತಾ ಇದ್ರೆ ಇಲ್ಲಿ ಅವ್ರ ಜೀವನನೂ ಕಟ್ಕೊಳಕ್ಕಾಗಲ್ಲ. ಅವ್ರನ್ನ ಅಷ್ಟೆಲ್ಲ ಓದ್ಸಿ ಓದ್ಸಿದಂತ ತಂದೆ ತಾಯಿ, ವಯಸ್ಸಾದ ತಂದೆ ತಾಯಿನೂ ನೋಡ್ಕೊಳಕ್ಕಾಗಲ್ಲ. ಅವ್ರಿಗೋಸ್ಕರ ಅವ್ರ ಮುಂದಿನ ಜೀವನಕ್ಕೆ ಅವ್ರ ಮಕ್ಳನ್ನೂ ಮಾಡ್ಕೊಂಡಿರಲ್ಲ ಅಥವಾ ಮಕ್ಕಳೇ ಆಗಲ್ಲ. ಈ ತರ ಒಂದು ಲೈಫ್ ಸ್ಟೈಲ್ ಅನ್ನ ಕ್ರಿಯೇಟ್ ಮಾಡಿರೋದೇ ಈ ಸರ್ಕಾರದ ಒಂದು ವಿಕಸಿತ ವಿಕಸಿತ ಭಾರತ ಅಂತ ಇಲ್ಲಿ ಹೇಳ್ಬೇಕಾಗುತ್ತೆ. ಇದಕ್ಕೆ ಕಾರಣ ನೇರವಾಗಿ ಈ ಕಂಪನಿಗಳು ಹ್ಯೂಮ್ಯಾನಿಟಿ ಇಲ್ಲದೆ ನಡ್ಕೊಳ್ಳೋಕೆ ಎಲ್ಲ ಅವಕಾಶವನ್ನ ಇವರು ಮಾಡ್ಕೊಟ್ಟಿದ್ದಾರೆ. ಈ ರೀತಿ ಮಾತನಾಡಿದ್ರೆ ಹ್ಯೂಮನ್ ರೈಟ್ಸ್ ವೈಲೇಟ್ ಆಗುತ್ತೆ ಅಂತ ಏನಾದ್ರು ಸುಬ್ರಹ್ಮಣ್ಯ ಅವ್ರಿಗೆ ಭಯ ಇದ್ದಿದ್ರೆ ಈ ರೀತಿ ಅವ್ರು ಖಂಡಿತ ಮಾತನಾಡ್ತಿರ್ಲಿಲ್ಲ. ಆದ್ರೆ ಅದೇ ಈ ಹ್ಯೂಮನ್ ರೈಟ್ಸ್ ನ ಗಮನದಲ್ಲಿಟ್ಕೊಂಡೆ ವಿದೇಶದಲ್ಲಿ ಕಂಪನಿಗಳು ಮೂರರಿಂದ ನಾಲ್ಕರಿಂದ ಎಂಟು ಗಂಟೆ ಕೆಲಸ, ನೀವು ಆ ಟಾರ್ಗೆಟ್ ನ ರೀಚ್ ಆಗಿ ಎಲ್ ಅಷ್ಟು ಸಮಯದಲ್ಲಿ ಅದಕ್ಕೆ ಡೆಡಿಕೇಟ್ ಆಗಿ ಕೆಲಸ ಮಾಡಿ ಆಮೇಲೆ ನಿಮ್ಮ ನಿಮ್ಮ ಜೀವನವನ್ನ ನೀವು ಮಾಡಿ ಅಂತ ಕಂಪನಿಗಳು ಬಿಟ್ಟಿವೆ. ಆದ್ರೆ ಈ ದೇಶದಲ್ಲಿ ಈ ಕಂಪನಿಗಳು ಇಡೀ ವಿಶ್ವಕ್ಕೆ ಏನೇನೋ ಸಾಫ್ಟ್ವೇರ್ ನ ಎಕ್ಸ್ಪೋರ್ಟ್ ಮಾಡ್ತಾರೆ. ಆದ್ರೆ ಎಕ್ಸ್ಪೋರ್ಟ್ ಮಾಡೋ ಸಾಫ್ಟ್ವೇರ್ಗೆ ಏನು ಹಣ ಇಲ್ಲಿ ಈ ದೇಶಕ್ಕೇನು ಬರಲ್ಲ ಹಣ. ಆದ್ರೆ ಇಲ್ಲಿಯ ಕಡಿಮೆ ಕೂಲಿಗೆ ಜನರನ್ನ ದುಡಿಸ್ತಾ ಇದ್ದಾರೆ. ಈ ಜನ ಕಡಿಮೆ ಕೂಲಿಗೆ ದುಡಿತಾ ಇದ್ರು ಈ ದೇಶದ ಆ ಪ್ರಧಾನಿಗಳು ಇನ್ನು ಭಾರತ ವಿಕಸಿತ ಭಾರತ ಅಂತ ಹೇಳ್ತಾರೆ. ಇನ್ನು ಎಷ್ಟು ದಿವಸ ನಿಮಗ್ ಟೈಮ್ ಕೊಡ್ಬೇಕು? ಹನ್ನೊಂದು ವರ್ಷ ಮುಗಿದ್ರು ನಿಮ್ಮ ವಿಕಾಸ್ ವಿಕಾಸ್ ಅನ್ನೋದೇ ಶುರು ಆಗಿಲ್ಲ ಇನ್ನ ನಿಮ್ದು.
ಅಂದ್ರೆ ಈ ಭಾರತದ ಈ ಒಂದ್ ಕಲ್ಚರ್ ಟ್ರಾನ್ಸ್ಫಾರ್ಮೇಶನ್ ಆಗಿದೆಯಲ್ಲ, ತಂದೆ ತಾಯಿನ ನೋಡ್ಕೊಳ್ಳದೆ ಇರೋದು, ಅಥವಾ ಅವರ ಯುವಕರು ಅವ್ರ ಜೀವನವನ್ನೇ ಸುಧಾರಣೆ ಮಾಡಕ್ ಆಗದೆ ಇರುವಂತಹ ಸಂಕಷ್ಟವನ್ನ ತಂದಿಟ್ಟಿರೋ ಒಂದು ಕ್ರೆಡಿಟ್ ಯಾರಿಗೆ ಹೋಗುತ್ತೆ ಅಂದ್ರೆ ಇದೇ ಬಿಜೆಪಿ ಮತ್ತು ಆರ್ ಎಸ್ ಎಸ್ಗೆ ಹೋಗ್ತದೆ. ಇನ್ನು ವಿದೇಶದಲ್ಲಿ ಒಂದು ಹೊಸದಾಗಿ ಶುರುವಾಗಿದೆ, ಅದೇನಂದ್ರೆ ಮಿನಿಮಲಿಸಂ. ಮಿನಿಮಲಿಸಂ ಅಂದ್ರೆ ಸರಳ ಜೀವನವನ್ನ, ಇದನ್ನೇ ಗಾಂಧೀಜಿ ನಮ್ಗೆ ಹೇಳ್ಕೊಟ್ಟಿದ್ದು. ಇದು ವಿದೇಶದಲ್ಲಿ ಈಗ ಶುರುವಾದ್ರು ನಮಗೆ ಶತಮಾನದ ಒಂದು ಇದೇ ಇದೆ, ನಮ್ಮ ಋಷಿ ಮುನಿಗಳು ಹೇಳ್ಕೊಟ್ಟಿರೋದು ಸರಳತೆನೇ. ಇದನ್ನ ಗಾಂಧೀಜಿಯವರು ಹೇಳಿದ್ದು ಸರಳತೆನೆ. ಇವತ್ತು ಮಿನಿಮಲಿಸಂನ ಅಂದ್ರೆ ಕಡಿಮೆ ಬಳಸಿ, ಸರಳವಾಗಿರಿ. ಆಗ ಇದೆಲ್ಲ ಏನು ಈಗ ಈಗ ಯುವಕರು ಈ I T ಕಂಪ್ನಿಗಳಿಗೆ ಹೋದಾಗ ಅವರ ಸ್ಟೇಟಸ್ ಚೇಂಜ್ ಆಗ್ಬಿಡುತ್ತೆ. ಅವರು ದೊಡ್ಡ ದೊಡ್ಡ ಒಂದು ಬಂಗ್ಲೋಗಳನ್ನ ತಗೋಬೇಕು ಅಥವಾ ಒಂದು ಅಪಾರ್ಟ್ಮೆಂಟ್ಸ್ಗಳನ್ನ ತಗೋಬೇಕು, ಅದಕ್ಕೆ ಬೇಕಾದ ಫರ್ನಿಚರು, ಆಮೇಲೆ ಅವ್ರಿಗೆ ಬೇಕಾದಂತಹ ಔಟ್ಸೈಡ್ ಹೋಗೋಕೆ ಕಾರು, ಈ ಸಿಟಿಗೊಂದು ಕಾರು, ಔಟ್ಸೈಡ್ ಇದೆಲ್ಲ ತಗೋತ್ಕೊಳ್ಳೋದವರು ಏನು ಇ ಎಂ I cut ಕಟ್ಟೋ ಕಟ್ಟಿ ತಗೊಳ್ತಾರೆ. ಈ ಇ ಎಂ I ಕಟ್ತಾ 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 ಅವರು ಅದ್ರಲ್ಲೇ ಮುಳುಗ್ ಹೋಗ್ತಾರೆ. ಇಡೀ ವಿಶ್ವದಲ್ಲಿ ಏನಾಗ್ತಿದೆ, ತನ್ನ ದೇಶದಲ್ಲಿ ಏನಾಗ್ತಿದೆ, ಈ ಕಂಪನಿ ತನ್ನ ಜೊತೆ ಏನ್ ನಡ್ಸ್ಕೊಳ್ತಾ ಇದೆ ಅನ್ನೋದನ್ನ ಸಹ ಮರ್ತೋಗ್ತಾರೆ. ಒಟ್ಟಾರೆ ಈ ಮಿನಿಮಲಿಸಂನ ಅಳವಡಿಸ್ಕೊಂಡ್ರೆ ಆಗ ಈ ಕಂಪನಿಗಳನ್ನ ಇವರು ಕಿತ್ತು ಒಗಿಬಹುದು. ನನಗೆ ಸರಳವಾಗಿರ್ತೀನಿ, ನಾನು ಕಡಿಮೆ ಇದ್ರಲ್ಲೇ ಬದುಕ್ತೀನಿ, ಕಡಿಮೆ ಸೌಲಭ್ಯದಲ್ಲೇ ಬದುಕ್ತೀನಿ ಅಂದಾಗ ಮಾತ್ರ ಇದೆ. ಇದನ್ನೇ ಮೋದಿ ನಿನ್ನೆ ಮಾತನಾಡಿದಾಗೂ ಸಹ ಹೇಳಿದ್ದಾರೆ. ಏನು ಅವರು ಒಂದು ಪಾಡ್ಕಾಸ್ಟ್ ಮಾಡ್ತಾರಲ್ಲ ಮೋದಿ ಪಾಡ್ಕಾಸ್ಟ್ ಅಲ್ಲಿ, ಮೋದಿ ಕೂಡ ಹೇಳೋದು ಕಂಫರ್ಟ್ ಝೋನ್ ಇಂದ ಆಚೆ ಬನ್ನಿ. ಮೋದಿಯವರೇ, ಇಲ್ಲಿ ನಮ್ ದೇಶದಲ್ಲಿ ಸದನ ನಡೀತಾ ಇರುತ್ತೆ, ಸದನ ನಡೀತಾ ಇರುತ್ತೆ, ನೀವು ಕಂಫರ್ಟ್ ಝೋನ್ ಅಲ್ಲಿ ನೀವು ತಕ್ಷಣ ಹೊರಟ್ಬಿಡ್ತೀರಾ ವಿದೇಶಕ್ಕೆ. ಇಲ್ಲಿ ಪ್ರಶ್ನೆಗಳ ಸುರಿಮಳೆ ಇರುತ್ತೆ, ಆ ಪ್ರಶ್ನೆಗಳನ್ನ ಸುರಿಮಳೆನ ಎದುರಿಸ್ತಾ ಇರೋ ನೀವು ಕಂಫರ್ಟ್ ಝೋನ್ ಇಂದ ಆಚೆ ಬನ್ನಿ ಅಂತ ಹೆಂಗ್ ಹೇಳ್ತೀರಾ? ನೀವು ಕಂಫರ್ಟ್ ಝೋನ್ ಇಂದ ಆಚೆ ಬಂದು ಮೊದಲು ಭಾರತ ದೇಶದ ಜರ್ನಲಿಸ್ಟ್ಗಳ ಪ್ರೆಸ್ ಮೀಟ್ ನ ಎದುರಿಸಿ, ನಿಮ್ ಕಂಫರ್ಟ್ ಝೋನ್ ಇಂದ ನೀವು ಮೊದ್ಲು ಆಚೆ ಬನ್ನಿ ಅಂತ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ನೀವು ಫಾರಿನ್ಗೆ ಟೂರ್ ಹೋಗ್ತಿರಲ್ಲ, ನೀವು ಟೂರ್ ಹೋಗ್ಬೇಕಾದ್ರೆ ನಮ್ಮ ಜರ್ನಲಿಸ್ಟ್ಗಳನ್ನ ಇವರು ಮನಮೋಹನ್ ಸಿಂಗ್ ಕರ್ಕೊಂಡು ಹೋಗ್ತಾ ಇದ್ರು. ಎಷ್ಟು ಕರ್ಕೊಂಡೋಗಿ ಏನು ಈ ದೇಶ ವಿಕಸಿತ ಆಗೋಕೆ ಏನೆಲ್ಲ ಮಾಡ್ಕೊಂಡ್ ಬಂದಿದೀವಿ ಅಂತ ಹೇಳಿ ಬಂದಿದ ತಕ್ಷಣ ಪ್ರೆಸ್ ಮೀಟ್ ಮಾಡಿ ಹೇಳ್ತಾ ಇದ್ರು. ಮತ್ತೆ ಅಲ್ಲಿ ಜರ್ನಲಿಸ್ಟ್ಗಳು ಸಹ ಬರೋದ್ರ ನಡುವೆ ಒಂದು ಸ್ಪೆಷಲ್ ಸ್ಟೋರಿನ ರೆಡಿ ಮಾಡ್ಕೊಳ್ತಾ ಇದ್ರು. ಇವತ್ತು ನೀವು ಕಂಫರ್ಟ್ ಝೋನ್ ಅಲ್ಲಿ ಯಾರನ್ನು ಕರ್ಕೊಂಡು ಹೋಗಲ್ಲ, ಯಾರಿಗೂ ಹೇಳೋದಿಲ್ಲ. ಇದು ನೀವು ಮಾಡ್ಕೊಂಡಿರೋ ಈ ದೇಶದಲ್ಲಿ ನೀವು ಅತಿ ಉನ್ನತ ಅಧಿಕಾರದಲ್ಲಿ ಮಾಡ್ಕೊಂಡಿರುವಂತಹ ಕಂಫರ್ಟ್ ಝೋನು ಇದು. ಮೋದಿ ಅವರು ಇನ್ನು ಆ ಈ ಝೋನ್ ಇಂದ ತಾವೇ ಕಂಫರ್ಟ್ ಝೋನ್ ಅಲ್ಲಿ ಇದ್ಕೊಂಡು ಬೇರೆಯವ್ರ ಕಂಫರ್ಟ್ ಝೋನ್ ಇಂದ ಆಚೆ ಬನ್ನಿ ಅಂತ ಮೋದಿ ಮಾತನ್ನ ಇವತ್ತು ಇಡೀ ದೇಶ ವಿರೋಧಿಸ್ತಾ ಇದೆ. ಆದ್ರೆ ಅವ್ರಿಗೆ ಆ, ಯಾವಾಗ್ಲೂ ಚಮಚಾಗಿರಿ ಮಾಡ್ತಾ ಇರೋದು ಈ ಸಿಇಒಗಳು. ಈ ಸಿಇಒಗಳು ಅವ್ರ ಪಕ್ಷದಲ್ಲಿರೋ ಕೆಲವರು ಅಷ್ಟೇ. ಇಡೀ ವಿಶ್ವ ಇವತ್ತು ಮೋದಿಯನ್ನ ಇಷ್ಟಪಡ್ತಾ ಇಲ್ಲ. ಇಡೀ ಅಮೆರಿಕ ಇವತ್ತು ಮೋದಿಯನ್ನ ಇಷ್ಟಪಡ್ತಾ, ಮೋದಿ ನೀತಿಗಳನ್ನ ಟೀಕಿಸ್ತಾ ಇದೆ. ಮೋದಿ ಮೋದಿ ಪ್ರಮಾಣ ವಚನಕ್ಕೆ ಕರೀತಾ ಇಲ್ಲ ಇವತ್ತು ಅಮೆರಿಕದಲ್ಲಿ. ಜೋ ಜೋ ಬೈಡನ್ ಆದ್ಮೇಲೆ ಡೊನಾಲ್ಡ್ ಟ್ರಂಪ್ ಇವಾಗ ಪ್ರಮಾಣ ವಚನ ತಗೋಬೇಕು. ಆದ್ರೆ ಈ ದೇಶದ ನೀವು ಮಾಡಿದ ನೀತಿಗಳಿಂದ ಇವತ್ತು ಡೊನಾಲ್ಡ್ ಟ್ರಂಪ್ ನಿಮ್ನ ಕಡಿ ಕರಿತಾ ಇಲ್ಲ. ಕರೆದ್ರೆ ಅಲ್ಲಿ ಜನ ಇಷ್ಟಪಡಲ್ಲ. ಇವತ್ತು ನೀವು ಜೈಶಂಕರ್ನ ಅಲ್ಲಿ ಎಷ್ಟೋ ಎಷ್ಟೋ ದಿವಸ ಕೂಡ್ಸಿದ್ರು ಸಹ ನಿಮ್ಗೆ ಆಹ್ವಾನ ಸಿಕ್ಕಿಲ್ಲ. ಇದು ನೀವು ಮಾಡಿರುವಂತಹ ಮಾಡ್ಕೊಂಡಿರುವಂತಹ ವಿಕಸಿತ ಭಾರತ. ಇನ್ನು ಕೊನೆಯಲ್ಲಿ ನಾನು ಮಿನಿಮಲಿಸಮ್ ಮಿನಿಮಲಿಸಮ್ ಹೇಳಿದೆ, ಸರಳವಾಗಿರ್ಬೇಕು. ಸರಳವಾಗಿದ್ದಾಗ ಇಂಥವರೆಲ್ಲ ನಮ್ಮನ್ನ ಅಳ್ಳಾಡ್ಸಕ್ ಆಗಲ್ಲ ಅಂತ ಹೇಳಿ ಈ ಕಂಪನಿಗಳು, ಸಿಇಒಗಳು, ಈ ಸಿಇಒಗಳು ಸಹ ನಾನ್ ಪ್ರಕಾರ ಆ ಸುಬ್ರಹ್ಮಣ್ಯ ಅವ್ರಿಗೆ ಐವತ್ತೊಂದು ಕೋಟಿ ಏನೋ ತೆಗೆದುಕೊಳ್ತಾರಂತೆ. ನಾವು ಇಡೀ ಜೀವಮಾನದಲ್ಲಿ ಅಷ್ಟೊಂದು ನೋಡ್ತೀವೋ ಇಲ್ಲೋ ಗೊತ್ತಿಲ್ಲ. ಐವತ್ತೊಂದು ಕೋಟಿ ತೆಗೆದುಕೊಳ್ತಾರಂತೆ. ಆ ಕೋಟಿನೇ ಕೊಡ್ಲಿ ಈ ದೇಶಕ್ಕೆ, ವಿಕಸಿತ ಭಾರತ ಮಾಡ್ಲಿ. ಇವರು ಅವ್ರ ತರ ಯಾರ್ಯಾರು ಇದ್ದಾರಲ್ಲ ಅವರೆಲ್ಲ ದೇಶಕ್ಕೆ ಕೊಡ್ಲಿ, ವಿಕಸಿತ ಭಾರತ ಮಾಡ್ಲಿ. ದೇಶ ಮೋದಿ ಬಂದ್ಮೇಲೆ ಏನು ವಿಕಸಿತ ಭಾರತ ಅಲ್ಲ. ದೇಶ ಈ ಈ ಇವರೆಲ್ಲರಿಗಿಂತ ಅತಿ ಹೆಚ್ಚು ದುಡಿಯೋದು ನಾನು ನೋಡಿ ನೋಡಿದ ಹಾಗೆ ಗ್ರಾಮೀಣ ಭಾಗದಲ್ಲಿ ಓಡಾಡಿದಾಗ ನಮ್ಮ ರೈತ ಅವನು ಇಪ್ಪತ್ನಾಲ್ಕು ಗಂಟೆನೂ ಕೃಷಿ ಕೆಲಸ ಮಾಡ್ತಾನೆ ಇರ್ತಾನೆ. ಬಿಸಿಲು ಬಂದಾಗ ಒಂದು ಕೆಲಸ ಇರುತ್ತೆ ಅವನಿಗೆ, ಬಿಸಿಲು ಕಡಿಮೆ ಆದಾಗ ಒಂದ್ ಕೆಲಸ ಇರುತ್ತೆ. ರೈತನಿಗೆ ಒಂದ್ಸರಿ ಕಳೆ ಕೀಳ್ಬೇಕಾಗುತ್ತೆ, ಬಿಸಿಲು ಬಂದಾಗ ಇದು ಆ ಹುಳುಗಳಿಗೆ ಔಷಧಿ ಹೊಡಿಬೇಕಾಗುತ್ತೆ. ಒಂದಲ್ಲ, ಅವನು ಎಕರೆ ಎಕರೆ ಎಕರೆಯಲ್ಲಿ ಕೆಲಸ ಮಾಡ್ತಾ ಇರ್ತಾನೆ, ಒಬ್ನೇ ಮಾಡ್ತಾ ಇರ್ತಾನೆ ಅಥವಾ ಒಂದ್ ಸ್ವಲ್ಪ ಜನ ಆಳ್ ತೆಗೆದುಕೊಂಡಿರ್ತಾನೆ. ನೇಚರ್ ತಕ್ಕಾಗ ಮಾಡ್ತಾ ಇರ್ತಾನೆ. ರಾತ್ರಿ ಎರಡು ಗಂಟೆಗೆ ಹೋಗಿ ಗದ್ದೆಗೆ ನೀರ್ ಬಿಡ್ತಾನೆ. ಆದ್ರೆ ಅವನು ಯಾವತ್ತೂ ಒತ್ತಡಕ್ಕೊಳಗಾಗಿಲ್ಲ. ಯಾಕಂದ್ರೆ ಅವನಿಗೆ ಯಾರು ಟಾರ್ಗೆಟ್ ಇಡಲ್ಲ, ಅವನಿಗೆ ಪ್ರೀತಿಯಿಂದ ಕೆಲಸ ಮಾಡ್ತಾನೆ, ದೇಶದ ಜನಕ್ಕೆ ಅನ್ನ ಉಣಿಸ್ತಾ ಇದ್ದಾನೆ. ಆದ್ರೆ ಮೋದಿ ಮೋದಿ ಬಂದು ಅವರು ಬನಿಯ, ಅವ್ರಿಗೆ ರೈತರ ಬಗ್ಗೆ ಗೊತ್ತಿಲ್ಲ. ಅವರು ಬನಿಯ ಆಗಿರೋದ್ರಿಂದ ಓನ್ಲಿ ಸಿಇಒಗಳ ಬಗ್ಗೆ ವಿಚಾರಗಳನ್ನ ಮಾತ್ರ ಹೇಳ್ತಿರ್ತಾರೆ. ಮೋದಿ ಹೋಗಿ ನಮ್ಮ ರಾಹುಲ್ ಗಾಂಧಿ ಅವ್ರ ತರ ಗದ್ದೆಲಿ ಪೈರ್ ನೆಟ್ ನೆಟ್ಟು ಬಂದಾಗ ಅವ್ರಿಗೆ ಸ್ವಲ್ಪ ಗದ್ದೆ ಒಳಗೆ ಇಳಿದಾಗ, ಕಾಲು ಮಣ್ಣೊಳಗೆ ಇಳಿದಾಗ ಅವ್ರಿಗೆ ಏನೋ ಪಂಚಭೂತಗಳ ಸ್ಪರ್ಶ ಅವ್ರಿಗೆ ಏನಾದ್ರು ಬದಲಾವಣೆ ತರುತ್ತೋ ಇಲ್ವೋ ಗೊತ್ತಿಲ್ಲ. ಇದ್ರ ಜೊತೆಗೆ ಆಪಲ್ ಕಂಪನಿ ಮಾಲೀಕರ ಸಂಸ್ಥಾಪಕರಾಗಿದ್ದ ಆ ಇದರ ಜೊತೆಗೆ ಆಪಲ್ ಕಂಪನಿ ಸಂಸ್ಥಾಪಕ ಸ್ಟೀವ್ ಜಾಬ್ಸ್ ಅವ್ರಿಗೆ ಕ್ಯಾನ್ಸರ್ ಬಂದು ಅವರು ಐವತ್ತಾರನೇ ವಯಸ್ಸಲ್ಲಿ ತೀರ್ಕೊತಾರೆ. ಅವರು ಡೆತ್ ಬೆಡ್ ಅಲ್ಲಿ, ಅಂದ್ರೆ ಅವ್ರ ಕಾಯಿಲೆ ಬಂದ್ ಮಲಗಿದ್ದಾಗ ಅವ್ರು ಅಂದ್ಕೊಳ್ತಾರೆ, ಅಂದ್ ಅವ್ರು ಬರ್ದಿದ್ದಾರೆ, ಹೇಳ್ತಾರೆ, ನಾ ನಾವು ಒಂದು ಕೋಟಿ ಕಾರಲ್ಲಿ ಹೋದ್ರೂ ಸಹ ಯಾವ ಡೆಸ್ಟಿನಿಗೆ ಹೋಗ್ಬೇಕೋ ಆ ಗುರಿನೇ ತಲುಪ್ಬೇಕು. ಅದೇ ಎರಡ್ ಸಾವಿರ ರೂಪಾಯಿಗೆ ಅಥವಾ ಎರಡ್ ಲಕ್ಷಕ್ಕೆ ಒಂದು ಕಾರ್ ತೆಗೆದುಕೊಂಡ್ರು ಸಹ ಅದೇ ಡೆಸ್ಟಿನಿನ ತಲುಪ್ಬೇಕು. ನಾವು ಅದ್ರಲ್ಲೇ ಹೋಗ್ಬೇಕು ಅಂತ ಹಠ ಮಾಡೋದೇ ತಪ್ಪು ಅಂತ ಹೇಳ್ತಾರೆ. ಜೊತೆಗೆ ಊಟವನ್ನ ನಾವೇನು ಆಹಾರ ತೆಗೆದುಕೊಳ್ತೀವಲ್ಲ, ಅದು ಔಷಧಿಯಾಗಿ ತೆಗೆದುಕೋಬೇಕು. ಅದನ್ನ ಆಹಾರನ ಔಷಧಿಯಾಗಿ ತೆಗೆದುಕೊಳ್ಳಿಲ್ಲ ಅಂದ್ರೆ ಆಹಾರ ಬದ್ಲು ಆಹಾರವಾಗಿ ನಾವು ಮೆಡಿಸನ್ನ ತೆಗೆದುಕೊಳ್ಬೇಕಾಗುತ್ತೆ ಅಂತ ಹೇಳಿ ಹೇಳ್ತಾರೆ. ಫೈನಲಿ ಅವರು ತಾವೆಷ್ಟು ಸಂಪಾದಿಸಿದ್ರು, ತಾವೆಷ್ಟು ಜನ ಅನ್ನೋದನ್ನ ಅವ್ರು ಯೋಚನೆ ಮಾಡ್ಲಿಲ್ಲ. ನಿಮ್ಮ ಮಕ್ಕಳಿಗೆ ಅತಿ ಶ್ರೀಮಂತರಾಗ್ಬೇಕು ಅನ್ನೋದನ್ನ ಯಾವತ್ತೂ ಹೇಳ್ಕೊಡ್ಬೇಡಿ, ಹ್ಯಾಪಿಯಾಗಿ ಬದುಕೋದನ್ನ ಹೇಳ್ಕೊಡಿ ಅಂತ ಸ್ಟೀವ್ ಜಾಬ್ಸ್ ಹೇಳಿದ್ದಾರೆ. ಇದನ್ನ ಮೋದಿ ಹೇಳ್ಕೊಡ್ಬೇಕಾಗಿತ್ತು ನಮ್ ದೇಶದ ಜನರಿಗೆ. ಅವರು ಮೋದಿ ಕಷ್ಟಪಟ್ಟು ಕ ನಮ್ಮ ಭಾರತ ಸರ್ಕಾರ ಯಾ ಮೋ ಮೋದಿ ಅವ್ರು ಬರೋಕ್ ಮುಂಚೆ ಭಾರತ ಸರ್ಕಾರದಲ್ಲಿ ಯಾರೆಲ್ಲ ಪಬ್ಲಿಕ್ ಸೆಕ್ಟರ್ ಆ ಕೈಗಾರಿಕೆಗಳನ್ನ ತೆಗ್ದಿದ್ರಲ್ಲ, ಅದನ್ನ ಮುಚ್ಕೊಂಡು ಬಂದಿದ್ದು ಇವರ ವಿಕಸಿತ ಭಾರತ. ನೀವೇನ್ ತೆಗೆದುಕೊಟ್ಟ ತೆಗೆದು ಹೊಸ ಕಂಪನಿ ಭಾರತ ಸೆಕ್ಟರ್ ಭಾರತ ಸರ್ಕಾರದಲ್ಲಿ ನೀವ್ ಯಾವ್ದು ಮಾಡಿದ್ದೀರಾ ಹೇಳಿ? ನೀವು ಇದ್ದಕ್ಕಿದ್ದಂಗೆ ಒಂದ್ಸರಿ ವಿಜ್ಞಾನಿನೂ ನೀವೇ ಆಗ್ಬಿಡ್ತೀರಾ, ಒಂದ್ಸರಿ ನಾನು ನಾನು ಆ ಬಯಾಲಜಿಕಲ್ ಅಲ್ಲ ಅಂತ ಹೇಳ್ತೀರಾ. ನೀವ್ ಏನ್ ಮಾತಾಡ್ತೀರಾ ನಿಮಗೆ ಗೊತ್ತಿಲ್ಲ. ಒಂದ್ಸರಿ ನಾನು ಬಯಾಲಜಿಕಲ್, ನಾನು ಮನುಷ್ಯ ಅಲ್ವಾ, ತಪ್ಪು ಮಾತ್ ಮಾತಾಡ್ತೀನಿ ಅಂತ ಹೇಳ್ತೀರಾ. ಒಟ್ಟಾರೆ ಒಟ್ಟಾರೆ ಈ ದೇಶದ ಆ ಉದ್ಯಮಿಗಳ ಪರ ಸರ್ಕಾರ ಇರೋದ್ರಿಂದಾನೇ ಈ ಸಿಇಒಗಳು ಹೀಗೆ ಮಾತಾಡ್ತಾ ಇದ್ದಾರೆ. ಇದರ ಎಲ್ಲ ಒಟ್ಟಾರೆ ಪರಿಣಾಮ ಇವತ್ತು ಈ ದೇಶದ ಮಹಿಳೆಯರು ಮಹಿಳೆಯರು ಏನ್ ಮಾಡ್ಬೇಕು ಅಂತ ಹೇಳ್ದೆ ಒತ್ತಡಕ್ಕೊಳಗಾಗ್ತಾ ಇದ್ದಾರೆ. ಓ ಸ್ವಾಮೀಜಿಗಳು ಹೇಳ್ತಾರೆ ಮಹಿಳೆಯರು ಮೂರ್ ಮೂರ್ ಮಕ್ಕಳೇ ಇರ್ಬೇಕು ಅಂತ ಹೇಳ್ತಾರೆ. ಸೊ ಇವರು ಪ್ರಧಾನಿ ಹೇಳ್ತಾರೆ ನೀವು ಕಂಫರ್ಟ್ ಝೋನ್ ಇಂದ ಆಚೆ ಬರ್ಬೇಕು ಅಂತ ಹೇಳ್ತಾರೆ. ಇನ್ನೊಬ್ರು ಹೇಳ್ತಾರೆ ಗಂಡನ್ ಮುಖ ಹೆಂಡತಿ ಮುಖ ಎಷ್ಟೊತ್ತು ನೋಡ್ತೀರಾ ಅಂದ್ರೆ ಅರ್ಥ ಮಹಿಳಾ ಉದ್ಯೋಗಿಗಳಿದ್ರೆ ಗಂಡನ್ ಮುಖ ಯಾಕೆ ಜಾಸ್ತಿ ನೋಡ್ತೀರಾ, ಬನ್ನಿ ಭಾನುವಾರನು ದುಡೀರಿ ಅಂತ ಹೇಳ್ತಾರೆ. ಅಂದ್ರೆ ಒಂದ್ ರೀತಿ ಈ ಹೆಣ್ಣು ಮಕ್ಕಳ ಮೇಲೆ ಇವ್ರಿಷ್ಟೂ ಜನ ಸೇರ್ಕೊಂಡು ಒತ್ತಡವನ್ನ ಹೇರ್ತಾ ಇದ್ದಾರೆ. ಈ ಒತ್ತಡದ ಮೂಲ ಬಿಜೆಪಿ ಸರ್ಕಾರ. ಈ ಸರ್ಕಾರ ಆದ್ರಿಂದ ಮುಂದಿನ ದಿನಗಳಲ್ಲಿ ಎಲ್ಲ ಹೆಣ್ಮಕ್ಳು ಸಹ ಇವರಿಂದ ಆ ಮುಖ ತಿರುಗಿಸ್ತಾರೆ ಅನ್ನೋದಂತೂ ಸದ್ಯಕ್ಕಂತೂ ಕಾಣ್ತಾ ಇದೆ. ಒಟ್ಟಾರೆ ಮಹಿಳೆಯರ್ ಮಹಿಳೆಯರನ್ನ ಇವತ್ತು ಆ ಒಂದು ಒತ್ತಡಕ್ಕೆ ಸಿಕ್ಸಿರೋದು ಈ ಕಾರ್ಪೊರೇಟ್ ಕಂಪನಿಗಳು. ಆದ್ರಿಂದ ಕಾರ್ಪೊರೇಟ್ ಜಾಬ್ ಪಡಿಬೇಕು ಅನ್ನೋರು ಆ ಜಾಬ್ ನಲ್ಲಿ ನನ್ಗೆ ಸ್ಯಾಟಿಸ್ಫೈಡ್ ಸಿಗುತ್ತಾ ಇಲ್ವಾ, ಅದ್ರ ಬದಲು ಅದ್ರ ಬದಲಿಗೆ ಬೇರೆ ಏನ್ ಮಾಡಬಹುದು ಅಂತಹ ವಾತಾವರಣವನ್ನ ಈ ಸರ್ಕಾರ ಸೃಷ್ಟಿಸಿಲ್ಲ. ಮುಂದಿನ ದಿನಗಳಲ್ಲಿ ಬದಲಾಗುತ್ತೆ. ಯಾಕಂದ್ರೆ ಕೃಷ್ಣ ಹೇಳ್ತಾನೆ, ಕಾಲ ಒಂದೇ ತರ ಇರಲ್ಲ, ಬದಲಾಗ್ತಾ ಇರುತ್ತೆ. ಇದಾಗಿತ್ತು ಈ ಕ್ಷಣದಲ್ಲಿ. ಮತ್ತೊಂದು ನೇರ ಪ್ರಸಾರದಲ್ಲಿ ಮತ್ತೊಂದು ವಿಚಾರವನ್ನ ಹೇಳ್ತಿರ್ತೀವಿ. ಅಲ್ಲಿವರೆಗೂ ಸಿಯಾನ್ ಕನ್ನಡವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.